ಮೋದಿ ವಾಜಪೇಯಿ ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರು ನೋಡ್ರಿ. ಎಲ್ಲಿ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ್ನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಬ ಹತ್ತಿತ್ತು ನೋಡ್ರಿ. ಯಾರೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಪೆಂಡಾಲ್ ಇಟ್ಟೇ ಯಾಕೆ ಹೊಡೆದಿರಿ ಸಾಹೇಬ್ರ ಅವ್ರಿಗೆ ಕೇಳಿದ್ರಿ, ಏನಪ್ಪ ಮಂದಿ ಕಡಿಮೆ ಬಂದ್ರೆ ಅಸಹ್ಯ ಆಗಬಾರ್ದು. ನಾವು ಬಂದೀವಂದ್ರೆ ಮುಗೀತ್ರಿ ಅದು. ಏನೋ ಆತಾರಲ್ಲ ಅದು, ಯಾರೋ ಬರುತ್ತಾರೆ ಇದು. ನಾವು ಬಂದ ಮ್ಯಾಗ ನಮ್ಮದೇ ಹವಾ, ಮೋದಿ ಹವಾ. ಅದಕ್ಕೆ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರೂ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಜಾಗೃತಿಯಿಂದ ಓಡಾಡ್ರಿ. ಬಿಸಿಲು ಭಾಳ ಐತಿ. ಮುಂಜಾನೆ ಒಂದು ಎರಡು ತಾಸು, ಸಂಜೆ ಮುಂದೆ ಒಂದು ಎರಡು ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡಿರಿ. ನನಗೆ ಗ್ಯಾರಂಟಿ ಐತಿ, ರಮೇಶ್ ಜಿಗಜಿಣಗಿ ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರಿಸಿ ಬರ್ತಾರೆ.